Prajwal Revanna ಅವರದು ಎಂದು ಹೇಳಲಾಗ್ತಾ ಇರುವ ರಾಸಲೀಲೆ ವಿಡಿಯೋ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗ್ತಾ ಇದೆ. ಈ ಪ್ರಕರಣದ ಹಿಂದೆ ಡಿ ಕೆ ಶಿವಕುಮಾರ್ ಕೈವಾಡವಿದೆ ಅಂತ ಎಚ್ ಡಿ ಕೆ ನೀಡಿರುವ ಹೇಳಿಕೆಗೆ ವಿರುದ್ಧವಾಗಿ ಮಾತನಾಡಿರುವ DK Suresh ಈ ಪ್ರಕರಣದ ಹಿಂದೆ Kumaraswamy ಇದ್ದಾರೆ ಅಂತ ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. Kumaraswamy ಗೆ ಡಿ ಕೆ ಶಿವಕುಮಾರ್ ನೆನಪಿಸಿಕೊಳ್ಳದಿದ್ರೆ ಊಟ ನಿದ್ದೆ ಸೇರಲ್ಲ ಅನ್ಸುತ್ತೆ. ನಮ್ಮ ಹತ್ರ ಮೊದಲೇ ಇದ್ದಿದ್ರೆ ಚುನಾವಣೆ ಮುಂಚೆ ಬಿಡ್ತಾ ಇದ್ವಿ. ಈ ಪ್ರಕರಣದಲ್ಲಿ ವ್ಯವಸ್ಥಿತವಾಗಿ ನುಣುಚಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಸಮಸ್ಯೆ ಮುಖ್ಯ, ಯಾರು ಬಿಡುಗಡೆ ಮಾಡಿದ್ರು ಅಂತ ಅಲ್ಲ. Kumaraswamy ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ. ಅವರು ಡಿ ಕೆ she ಮೇಲೆ ಯಾವ ಆರೋಪ ಬಿಟ್ಟಿದ್ದಾರೆ, ಎಲ್ಲ ಆರೋಪ ಡಿ ಕೆ she ಮೇಲೆ ಮಾಡ್ತಾರೆ. Kumaraswamy ಅವರ ಉಳಿಯುವಿಕೆಗೋಸ್ಕರ ಡಿ ಕೆ she ಹೆಸರು ಬಳಸ್ತಾ ಇದ್ದಾರೆ. ಇದರ ಹಿಂದೆ Kumaraswamy ಕೈವಾಡವಿದೆ, ಹಾಸನ ನಾಯಕರ ಕೈವಾಡ ಇದೆ. ಈ ಬಗ್ಗೆ Kumaraswamy ಗೆ ಮಾಹಿತಿ ಇತ್ತು ಎಂದು DK Suresh ಗಂಭೀರ ಆರೋಪ ಮಾಡಿದ್ದಾರೆ. ಮುಂಚೆಯಿಂದ ಈ ಸುದ್ದಿ ಇತ್ತು, ವಿಡಿಯೋ ಬಿಡುಗಡೆ ಆಗಿರಲಿಲ್ಲ. ವಿಡಿಯೋ ಬಿಡುಗಡೆ ಆದ್ಮೇಲೆ ಚರ್ಚೆ ಆಗ್ತಾ ಇದೆ. ಸುಮ್ಮನೆ ಪ್ರಜ್ವಲ್ ರೇವಣ್ಣ ಅಮಾನತು ಮಾಡಿದ್ದಾರೆ. ಅದು ಕುಟುಂಬದ ಪಾರ್ಟಿ, ಯಾವಾಗ ಬೇಕಾದ್ರೂ ಮತ್ತೆ ತೆಗೆದುಕೊಳ್ತಾರೆ, ಬೇಡವಾದಾಗ ಪಾರ್ಟಿಯಿಂದ ಬಿಡ್ತಾರೆ ಅಂತ DK Suresh ವಾಗ್ದಾಳಿ ಮಾಡಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲರ ಮೇಲೆ ಕ್ರಮ ಆಗಲಿ, ನೂಲಿನಂತೆ ಸೀರೆ ಅಂತಾರೆ, ಒಬ್ಬರದ್ದೇ ವಿಡಿಯೋ ಇಲ್ಲ. ಇದು ಹಾಸನದಲ್ಲಿ ಒಂದು ರೌಂಡ್ ಹೊಡೆಯಿರಿ, ಏನೆಲ್ಲ ಚರ್ಚೆ ಆಗ್ತಾ ಇದೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ವಿಶೇಷವಾಗಿ ಕಾನೂನು ಬರಬೇಕು. ಬ್ಲಾಕ್ ಮೇಲ್ ಮಾಡುವುದು, ವಿಡಿಯೋ ಬಿಡುಗಡೆ ಮಾಡುವುದು, ಇದಕ್ಕೆಲ್ಲ ವಿಶೇಷ ಕಾನೂನಿನ ಅವಶ್ಯಕತೆ ಇದೆ ಅಂತ DK Suresh ಹೇಳಿದ್ದಾರೆ.